ನಮಸ್ತೆ ವೀಕ್ಷಕರೇ, Peepal TVಗೆ ಸ್ವಾಗತ. ವೀಕ್ಷಕರೇ, PeepalTV ಈಗಾಗಲೇ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಲವಷ್ಟು ವರದಿಗಳನ್ನು ಮಾಡಿತ್ತು. ಅದರಲ್ಲಿ ಪ್ರಮುಖವಾಗಿ ಸೌಜನ್ಯ ಪ್ರಕರಣ ಸೇರಿದಂತೆ ಸಾಮೂಹಿಕ ಶವ ಸಂಸ್ಕಾರದ ಪ್ರಕರಣದ ಅಡಿಯಲ್ಲಿ ಈಗಾಗಲೇ SIT ತನಿಖೆ ಹಿನ್ನೆಲೆಯಲ್ಲಿ ವರದಿ ಮಾಡಿದೆ. ಸದ್ಯ ನಮಗೆ ಸಿಕ್ಕ ಪ್ರಸ್ತುತ ಮಾಹಿತಿಯಂತೆ ಧರ್ಮಸ್ಥಳದಲ್ಲಿ ಸಂಭವಿಸಿದಂತಹ ಸರಣಿ ಅಸಹಜ ಸಾವುಗಳ ಕುರಿತಾಗಿ SIT ಇನ್ನಷ್ಟು ಆಳಕ್ಕೆ ಇಳಿದು ತನಿಖೆಗೆ ಮುಂದಾಗಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. ಅವುಗಳ ಬಗ್ಗೆ ಹೇಳ್ತೀವಿ. ಅದಕ್ಕೂ ಮುನ್ನ ನೀವಿನ್ನು PeepalTV YouTube channel ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ದಯವಿಟ್ಟು ಮಾಡಿ ಮತ್ತು ತಪ್ಪದೆ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. Peepal TVಯ ನಿರಂತರ ಅಪ್ಡೇಟ್ಗಳನ್ನು ಪಡಿತಾ ಇರಿ. ಅಂದಹಾಗೆ ಧರ್ಮಸ್ಥಳ ಗ್ರಾಮದಲ್ಲಿ ಈಗಾಗಲೇ ನಡೆದ ಅಸಂಖ್ಯಾತ ಅಪರಾಧ ಪ್ರಕರಣಗಳ ತನಿಖೆಗಾಗಿ ರಚಿಸಲಾದಂತಹ ವಿಶೇಷ ತನಿಖಾ ತಂಡ ಅಂದರೆ SIT ಆ ಪ್ರದೇಶದಲ್ಲಿ ಸಂಭವಿಸಿದ ವಿವರಿಸಲಾಗದ ಸಾವುಗಳ ಸರಣಿಯನ್ನ ತೀವ್ರವಾಗಿ ತನಿಖೆ ನಡೆಸ್ತಾ ಇದೆ. ಹಲವಾರು ಅಸ್ವಾಭಾವಿಕ ಸಾವಿನ ಬಗ್ಗೆ ಕೂಡ SIT ಈಗಾಗಲೇ ವರದಿಯನ್ನ ಸಿದ್ಧಪಡಿಸಿದೆ. ಈಗಾಗಲೇ ಅನುಮಾನಾಸ್ಪದವಾಗಿ ಕಂಡುಬರುವ ಕೆಲವು ಇತ್ತೀಚಿನ ಪ್ರಕರಣಗಳನ್ನ SIT ತನ್ನ ತನಿಖಾ ವ್ಯಾಪ್ತಿಯಿಂದ ಹೊರಗಿಟ್ಟಿದೆ ಎಂಬ ಮಾಹಿತಿ ಲಭ್ಯವಾಗ್ತಾ ಇದೆ. ಮಾಹಿತಿಯ ಪ್ರಕಾರ 2016ರಿಂದ 2025ರವರೆಗೆ, ಅಂದರೆ ಧರ್ಮಸ್ಥಳದಲ್ಲಿ ಪೊಲೀಸ್ ಠಾಣೆ ಅಂತ ಅಧಿಕೃತವಾಗಿ ಒಂದು ಪೊಲೀಸ್ ಠಾಣೆ ಅಂತ ಶುರುವಾದ ನಂತರ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ 640 ಅಸಹಜ ಸಾವುಗಳ ವರದಿ ದಾಖಲಾಗಿದೆ. ಇನ್ನು 2001ರಿಂದ 2012ರವರೆಗೆ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ 474 ಅಸಹಜ ಸಾವುಗಳು ವರದಿಯಾಗಿವೆ ಅಂತ ಮಾಹಿತಿ ಲಭ್ಯವಾಗಿದೆ. 2016ರವರೆಗೆ ಧರ್ಮಸ್ಥಳದಲ್ಲಿ ಪೂರ್ಣ ಪ್ರಮಾಣದ ಪೊಲೀಸ್ ಠಾಣೆ ಹೊಂದಿರದ ಕಾರಣ ಧರ್ಮಸ್ಥಳ ಗ್ರಾಮ ವ್ಯಾಪ್ತಿಯಲ್ಲಿ ಎಲ್ಲೇ ಸಾವುಗಳಾದರೂ ಬೆಳ್ತಂಗಡಿಯಲ್ಲಿ ಕೇಸುಗಳು ದಾಖಲಾಗ್ತಿತ್ತು ಅನ್ನೋದನ್ನ ನಾವು ಗಮನಿಸಬೇಕು. ಈ ಅಸಹಜ ಸಾವುಗಳ ತನಿಖೆಯ ಭಾಗವಾಗಿ SIT ತನ್ನದೇ ಆದ ಶೈಲಿಯಲ್ಲಿ ಈಗಾಗಲೇ ಹಲವಾರು ವ್ಯಕ್ತಿಗಳನ್ನ ಪರಿಶೀಲನೆ ಮಾಡಿದೆ. ಇಲ್ಲಿಯವರೆಗೆ ಧರ್ಮಸ್ಥಳದ ಇನ್ನು ಸರಳಿ ಸಾವುಗಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ತಂಡ ಸಂಬಂಧಿಸಿದ ವಿಷಯಗಳಿಗೆ ಸಂಬಂಧಿಸಿದಂತೆ ನೂರಾರು ಜನರಿಗೆ ಸಮನ್ಸ್ ನೀಡಿ ತನಿಖೆ ನಡೆಸಿದೆ. ಅವುಗಳಲ್ಲಿ ಗ್ರಾಮ ಪಂಚಾಯತಿ ಅಧಿಕಾರಿಗಳಾಗಿರಬಹುದು, ಸ್ಥಳೀಯರಾಗಿರಬಹುದು ಮತ್ತು ಪಂಚಾಯತಿ ಮತ್ತು ತಾಲೂಕು ಮಟ್ಟದಲ್ಲಿರುವಂತಹ ಜನಪ್ರತಿನಿಧಿಗಳಾಗಿರ್ಬೋದು, ಎಲ್ಲರನ್ನೂ ಸಹ, ಅದಷ್ಟೇ ಅಲ್ಲದೆ ಪೊಲೀಸ್ ಸಿಬ್ಬಂದಿಗಳನ್ನು ಸಹ ತನ್ನ ತನಿಖಾ ವ್ಯಾಪ್ತಿಗೆ ತೆಗೆದುಕೊಂಡು ಇನ್ನು ಅನೇಕ ಮಂದಿಯನ್ನು ತನಿಖಾಧಿಕಾರಿಗಳು ವಿಚಾರಣೆಗೆ ಒಳಪಡಿಸಿದ್ದಾರೆ. ಈಗಾಗಲೇ ವೈದ್ಯರು ಕೂಡ ಈ ಒಂದು ತನಿಖೆಯ ವ್ಯಾಪ್ತಿಯಲ್ಲಿ ಒಳಗೊಳ್ತಾರೆ. ಇನ್ನು ಸಾಮೂಹಿಕ ಅಂತ್ಯಕ್ರಿಯೆ ಪ್ರಕರಣದಲ್ಲಿ ಆರೋಪಿ ಚಿನ್ನಯ್ಯಗೆ ಸಂಬಂಧಿಸಿದಂತೆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಿಸಿದ ಸೌಜನ್ಯ ನ್ಯಾಯಕ್ಕಾಗಿ ಆಗ್ರಹಿಸಿದ ಕಾರ್ಯಕರ್ತರಿಗೂ ಮತ್ತು ಹೋರಾಟಗಾರರಿಗೂ ಸಹ SIT notice ಜಾರಿ ಮಾಡಿದೆ. ನೋಟಿಸ್ ಜಾರಿ ಮಾಡಿ ಅವರನ್ನು ಕೂಡ ಪ್ರಶ್ನಿಸಲಾಗಿದೆ. ಇದರ ಮಧ್ಯ ಸೌಜನ್ಯ ಪರ ಹೋರಾಟಗಾರರಿಗೆ ಸಲ್ಲಿಸಿದಂತಹ ಅರ್ಜಿಗಳನ್ನು ಸಹ SIT ಪರಿಶೀಲಿಸ್ತಾ ಇದೆ. ಮೊನ್ನೆ ಮೊನ್ನೆವರೆಗೂ ಸಹ ಸೌಜನ್ಯ ಪರ ಹೋರಾಟಗಾರರು ತನಿಖೆಯನ್ನ ಈ ನಿಟ್ಟಿನಲ್ಲೂ ಮಾಡಬೇಕು ಅನ್ನುವಂತಹ ಮನವಿಯನ್ನ ಮಾಡಿಕೊಂಡಿತ್ತು. ಅದಲ್ಲದೆ ಎಲ್ಲದಕ್ಕಿಂತ ಹೆಚ್ಚಾಗಿ ಸೌಜನ್ಯ ಅವರ ತಾಯಿ ಕುಸುಮಾವತಿ ಏನಿದ್ದಾರೆ ಅವರು ಕೂಡ ಈ ಒಂದು ಇದರಲ್ಲಿ ಒಂದಷ್ಟು ಮನವಿಗಳನ್ನ ಮಾಡಿದ್ರು. ಇದರಲ್ಲೂ ಕೂಡ ತನಿಖೆ ನಡೆಸ್ತಾ ಇದೆ. ಈಗಾಗಲೇ ಮಾಧ್ಯಮಗಳ ವರದಿಯ ಅಡಿಯಲ್ಲಿ ವರದಿ ಸಿದ್ಧ ಆಗ್ತಾ ಇದೆ ಎಂಬ ಸುದ್ದಿಗಳನ್ನ ನೋಡ್ತಾ ಹೋದ್ರೆ SIT ಇನ್ನಷ್ಟು ತನಿಖೆ ಬಾಕಿ ಇರುವ ಹಿನ್ನೆಲೆಯಲ್ಲಿ ಯಾವುದೇ ಪೂರ್ಣ ಪ್ರಮಾಣದ ಅಥವಾ ಮಧ್ಯಮ ವರದಿಯನ್ನ ಸಿದ್ಧಪಡಿಸಿಲ್ಲ, ಸಂಪೂರ್ಣವಾಗಿ ಸಿದ್ಧಪಡಿಸಿಲ್ಲ ಎಂಬ ಮಾಹಿತಿ ಲಭ್ಯವಾಗ್ತಾ ಇದೆ. ಸರ್ಕಾರದ ಜನಪ್ರತಿನಿಧಿಗಳು ಈಗಾಗಲೇ ಬೇಗ ಬೇಗ ತನಿಖೆ ಮುಂದುವರಿಸಿ ಅಂತ ಒತ್ತಡ ಹಾಕ್ತಾ ಇದ್ರು. SIT ಎಲ್ಲಾ ದೂರುಗಳನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಸಿದ್ಧಪಡಿಸೋದ್ರಲ್ಲಿ ಬ್ಯುಸಿ ಆಗಿದೆ. ಅಷ್ಟೇ ಅಲ್ಲದೆ ತನಿಖೆ ಕೂಡ ಇನ್ನೂ ಬಾಕಿ ಇರುವ ಹಿನ್ನೆಲೆಯಲ್ಲಿ ಯಾವುದೇ ಒತ್ತಡಗಳನ್ನ ಜನಪ್ರತಿನಿಧಿಗಳು ಮತ್ತು ಸರ್ಕಾರದ ಮಟ್ಟದಲ್ಲಿ ಬೀಳಬಾರದು ಅಂತ ಹೋರಾಟಗಾರರು ಮನವಿ ಮಾಡ್ತಲೇ ಇದ್ದಾರೆ. ಇನ್ನು ಅಕಸ್ಮಾತ್ ಸರ್ಕಾರ SIT ಅಧಿಕಾರಿಗಳಿಗೆ ಒತ್ತಡ ಹಾಕಿದ್ದೇ ಆದರೆ ತನಿಖೆ ಈ ಹಿಂದಿನಂತೆಯೇ ಹಳ್ಳ ಹಿಡಿಯುವಂತಹ ಸಾಧ್ಯತೆ ಇದೆ ಎನ್ನಲಾಗಿದೆ. ಈಗಾಗಲೇ ಹೋರಾಟಗಾರರು ಆಗಿರ್ಬೋದು ಎಲ್ಲರೂ ದೂರುಗಳನ್ನ ದಾಖಲಿಸಿರುವ ಹಿನ್ನೆಲೆಯಲ್ಲಿ, ಸಾಕ್ಷಿಗಳ ಅಡಿಯಲ್ಲಿ ದೂರುಗಳನ್ನ ದಾಖಲಿಸಿರುವ ಹಿನ್ನೆಲೆಯಲ್ಲಿ ತನಿಖೆ ಸಮಗ್ರವಾಗಿ ನಡಿಬೇಕು. ಹಾಗಾಗಿ ಯಾವುದೇ ಜನಪ್ರತಿನಿಧಿಗಳು ಒತ್ತಡ ಹಾಕಬಾರ್ದು ಅಂತ SIT ಅಧಿಕಾರಿಗಳಿಗೆ ಏನು ಸರ್ಕಾರಕ್ಕೆ ಇವರು ಮನವಿ ಮಾಡಿಕೊಂಡಿದ್ರು, ಯಾವುದು ಹೋರಾಟಗಾರರು ಮನವಿ ಮಾಡಿಕೊಂಡಿದ್ರು. ಆದರೆ ತರಾತುರಿ ವರದಿ ಅಪೂರ್ಣ ಆಗುವ ಸಾಧ್ಯತೆ ಇದೆ ಎಂದು SIT ಮೂಲಗಳ ಮಾಹಿತಿಯಾಗಿದೆ. ಈಗಾಗಲೇ SIT ತಂಡಕ್ಕೆ ತನಿಖೆಗೆ ತಮ್ಮದೇ ಆದ ಕಾಲಾವಕಾಶ ನೀಡಬೇಕು ಅಂತ SIT ಅಧಿಕಾರಿಗಳು, SIT ವ್ಯಾಪ್ತಿಯಲ್ಲಿ ಬರುವಂತಹ ಅಧಿಕಾರಿಗಳು ತಮಗೆ ಆದಂತಹ ಒಂದಷ್ಟು ಕಾಲಾವಕಾಶವೂ ಬೇಕು ಅಂತ ಹೇಳಲಾಗ್ತಾ ಇದೆ. ಅದು ಬಿಟ್ಟು ಗೃಹ ಸಚಿವರಾಗಿರುವಂತಹ ಪರಮೇಶ್ವರ್ ಆಗಿರ್ಬೋದು, DCM DK Shivakumar ಆಗಿರ್ಬೋದು, SITಗೆ ಒತ್ತಡ ಹಾಕಿ ಬೇಗ ಬೇಗ ಮುಗಿಸಿ ಅಂತ ತಲೆ ಮೇಲೆ ಕೂತ್ರೆ ಇದೂ ಸಹ ಹಳ್ಳ ಹಿಡಿಯುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ಈಗಾಗಲೇ ಇನ್ನು ಧರ್ಮಸ್ಥಳ ಗ್ರಾಮದಲ್ಲಿ ಅನುಮಾನಾಸ್ಪದ ಸಾವುಗಳು ಮತ್ತು ಕೊಲೆಗಳ ಆರೋಪಗಳು ಬಹಳ ಹಿಂದಿನಿಂದಲೂ ಕೇಳಿ ಬರ್ತಾ ಇದೆ. ಅಂದ್ರೆ ಕೇವಲ ಧರ್ಮಸ್ಥಳದ ಸಾಕ್ಷಿ ದೂರುದಾರ ಅಂತ ಕರೆಸಿಕೊಳ್ಳುವಂತಹ ಚಿನ್ನಯ್ಯನ ಹೇಳಿಕೆಗಳಿಗೆ ಮಾತ್ರ ಈ ಪ್ರಕರಣ ಸೀಮಿತ ಆಗಿಲ್ಲ. SIT ಸಮಗ್ರವಾಗಿ ತನಿಖೆಯ ಹಂತಕ್ಕೆ ಇಳಿದಿದೆ. ಈ ಹಿಂದೆ ಕಾಂಗ್ರೆಸ್ನ VS Ugrappa ಅವರ ಸಮಿತಿಯ ವರದಿಯನ್ನು ಸಹ SIT ಪರಿಗಣಿಸಿದೆ ಎಂಬುದು ಗಮನಾರ್ಹ. ಹೀಗಾಗಿ SIT ತನಿಖಾ ವರದಿ ಬಹು ಅಂಶಗಳಿಗೆ ವಿಸ್ತರಿಸಿದೆ. ಹಲವಷ್ಟು ಅಂಶಗಳನ್ನು ಇಲ್ಲಿ ವಿಸ್ತರಿಸಿದಂತೆ ನಡೀತಾ ಇದೆ. ಅದರಲ್ಲಿ ಸೌಜನ್ಯ ಪ್ರಕರಣ ಕೂಡ ಸೇರಿದೆ ಅಂತ ಒಂದು ಮಾಹಿತಿ ಇದೆ. ಇನ್ನು ಇತ್ತೀಚೆಗೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವರದಿಗಳನ್ನು ಸಿದ್ಧಪಡಿಸಿರುವಂತಹ ಏನು SIT ಇದರ ವ್ಯಾಪ್ತಿಗೆ, SIT ವ್ಯಾಪ್ತಿಗೆ ಒಂದಷ್ಟು ಈ ಹಿಂದೆ ಸಾವುಗಳಾದಂತಹ ಆನೆ ಮಾವುತ ಮತ್ತು ಆನೆ ಮಾವುತನ ಸಹೋದರಿ ಯಮುನಾ ಅವರ ವರದಿ, ಸಾವಿನ ವರದಿಯಾಗಿರಬಹುದು, ಮತ್ತು ಈ ಹಿಂದೆ ವೇದವಲ್ಲಿ ಅವರ ಸಾವಿನ ಪ್ರಕರಣ ಆಗಿರ್ಬೋದು, ಪದ್ಮಲತಾ ಅವರ ಸಾವಿನ ಪ್ರಕರಣಗಳನ್ನೂ ಸಹ ಒಂದು ಪ್ರತ್ಯೇಕ SIT ತನಿಖಾ ತಂಡ ರಚಿಸಬೇಕು ಅನ್ನುವಂತಹ ಒಂದು ಒತ್ತಡ ಏನಿತ್ತು, ಆ ಒತ್ತಡದ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಮತ್ತೆ ಪ್ರತ್ಯೇಕ SITಯನ್ನು ರಚನೆ ಮಾಡಬೇಕಾಗತ್ತೆ. ಇಲ್ಲಾಂದ್ರೆ ಇದೇ SITಯನ್ನು ಆ ತನಿಖೆಗಳಿಗೂ ಸಹ ವಿಸ್ತರಿಸುವಂತಹ ಸಾಧ್ಯತೆಗಳಿಗೆ ಒಂದು ಹೋರಾಟಗಾರರು ಒತ್ತಡ ಹಾಕ್ತಾ ಇದ್ದಾರೆ. ಆದರೆ ಈಗ ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ SITಯ ತಂಡದ ಮೇಲೆ ಸರ್ಕಾರದ ಪ್ರತಿನಿಧಿಗಳೇ ಸಹ ಏನು ಬೇಗ ಬೇಗ ಮುಗಿಸಿ ಅನ್ನುವಂತಹ ಒತ್ತಡ ಹಾಕ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ತನಿಖೆ ಹಾದಿ ತಪ್ಪಿಸುವಂತಹ ಸಾಧ್ಯತೆಗಳು ಇರೋದ್ರಿಂದ SIT ಯಾವುದೇ ಒತ್ತಡಗಳಿಗೆ, ಆಮಿಷಗಳಿಗೆ ಒಳಗಾಗಬಾರ್ದು ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಸಾಮಾನ್ಯವಾಗಿ ತಂಡವು ಈಗಾಗಲೇ ವಿವರಿಸಲಾಗದ ಸಾವುಗಳನ್ನು ತನಿಖೆ ಮಾಡುವಾಗ ಅದು ಕೆಲವೊಂದು ಮೂಲಭೂತ ಪ್ರಶ್ನೆಗಳನ್ನು ಮುಂದಿಟ್ಟು ತನಿಖೆ ನಡೆಸುತ್ತೆ. ಅದರಂತೆ ಯಾರು, ಏನು, ಯಾವಾಗ ಮತ್ತು ಯಾಕೆ ಮತ್ತು ಎಲ್ಲಿ, ಅಂದರೆ ಈ ತಂಡದಲ್ಲಿ ಏನು ಈ ಸಾವಿನಲ್ಲಿ ಯಾರು ಕೊಲ್ಲಲ್ಪಟ್ಟಿದ್ದರೆ ಯಾರು ಕೊಂದರು, ಯಾಕೆ ಕೊಂದರು, ಯಾವಾಗ ಕೊಂದರು, ಹೇಗೆ ಆಯಿತು, ಎಲ್ಲಿ ಆಯಿತು ಅನ್ನೋಂಥ ಒಂದಷ್ಟು ಮೂಲಭೂತ ಪ್ರಶ್ನೆಗಳನ್ನು ಅಡಿಯಲ್ಲಿ ಈ ಒಂದು ತನಿಖೆ ನಡೀತಾ ಇದೆ. ಈ ಸಂಬಂಧಪಟ್ಟ ಇದರಲ್ಲಿ ಪರಿಶೀಲನೆ ನಡೀತಾ ಇದೆ. ಈ ಗ್ರಾಮದಲ್ಲಿ ಬಹಳ ದಿನಗಳಿಂದ ಸಮಾಧಿಯಾಗಿ ಉಳಿದಿರುವಂತಹ ಸತ್ಯಗಳನ್ನು ಹೊರತೆಗೆದ್ರೆ ಎಲ್ಲ ಅಂಶಗಳು ಸಹ ಅದಕ್ಕೆ ಎಲ್ಲ ಸಾವಿಗೆ ನಿಖರವಾದ ಕಾರಣ ಏನಿರಬಹುದು ಅನ್ನುವಂತಹ ಇದನ್ನು SIT ತೆಗೆಯೋಕೆ ಬದ್ಧವಾಗಿದೆ. ಆದರೆ ಯಾವುದೇ ತನಿಖಾಧಿಕಾರಿಗೆ ಆಗಿರಬಹುದು, ಇಡೀ SIT ತಂಡಕ್ಕೆ ಆಗಿರಬಹುದು, ಜನಪ್ರತಿನಿಧಿಗಳ ಕಡೆಯಿಂದ ಯಾವುದೇ ಒತ್ತಡ ಕೇಳಿ ಬರದ ಹಿನ್ನೆಲೆಯಲ್ಲಿ ಒತ್ತಡ ಮಾಡದೇ ಇದ್ದಲ್ಲಿ ಸಮಗ್ರವಾದಂತಹ ವರದಿ ಸಿದ್ಧಪಡಿಸಬಹುದು ಅನ್ನುವಂಥದ್ದು SIT ಮೂಲಗಳ ಅಧಿಕಾರಿಗಳು ತಿಳಿಸಿದ್ದಾರೆ. ಇನ್ನು ಮುಂದಿನ ದಿನದಲ್ಲಿ SIT ಎಷ್ಟರ ಮಟ್ಟಿಗೆ ತನ್ನ ತನಿಖೆಯನ್ನು ಮುಂದುವರಿಸುತ್ತೆ, ಅಧಿಕ ಏನೋ ಜನಪ್ರತಿನಿಧಿಗಳ ಒತ್ತಡ ಇಲ್ಲದೆ ಎಷ್ಟರ ಮಟ್ಟಿಗೆ ತನಿಖೆಯನ್ನು ಮುಂದುವರಿಸುತ್ತೆ ಅನ್ನುವಂಥದ್ದನ್ನು ನಾವು ಕಾದು ನೋಡಬೇಕಾಗಿದೆ. ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ತಾವು ನೋಡ್ತಾ ಇರಿ PeepalTV. ಧನ್ಯವಾದಗಳು.